ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತೊಂದು ಗೋಟ್ farming ಬಂದಿದ್ದೇನೆ, ಬನ್ನಿ ತೋರಿಸ್ತೀನಿ.
ಫ್ರೆಂಡ್ಸ್ ಬನ್ನಿ, ನಾವು ಬಂದ ದಾರಿ ಹೇಗಿತ್ತು ಅಂತ ಫಸ್ಟ್ ತೋರಿಸ್ತೀನಿ. ಎಲ್ಲಿರೋದು ಎಂತೆಲ್ಲ ನೋಡೋಣ.
ಫ್ರೆಂಡ್ಸ್, ನಾವೀಗ ಮಹಾರಾಷ್ಟ್ರ ಬಾರ್ಡರ್, ಗೋವಾ ಮತ್ತು ಮಹಾರಾಷ್ಟ್ರ ಬಾರ್ಡರಲ್ಲಿದ್ದೇವೆ. ಇಲ್ಲಿ ಚೆಕ್ ಪೋಸ್ಟ್ ನೀವು ನೋಡ್ಬೋದು.
ಫ್ರೆಂಡ್ಸ್, ಈ ವ್ಲಾಗ್ ನೋಡೋ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಈ ಚೆಕ್ ಪೋಸ್ಟಿಂದ ಸ್ವಲ್ಪ ಮುಂದೆ ಹೋದರೆ, ಸೊ ಇಲ್ಲಿ ರೈಟ್ ಹೋದರೆ ಮಹಾರಾಷ್ಟ್ರಕ್ಕೆ ಹೋಗ್ತೀವಿ, ಲೆಫ್ಟ್ ಹೋದರೆ ನಾವು ಹೋಗಬೇಕಾದ ಹಳ್ಳಿಗೆ ಹೋಗ್ತೀವಿ, ಸಾಲ್ ಅಂತ ಒಂದು ಹಳ್ಳಿಗೆ. ಈ ಹಳ್ಳಿ ನೋಡೋಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ಬ್ಯೂಟಿಫುಲ್ ಇದೆ ನೋಡಿ ಹೇಗಿದೆ ಅಂತ. ವಾವ್, ಇಲ್ಲಿ ನೋಡಿ ಎತ್ತುಗಳೆಲ್ಲ ಹೇಗೆ ಮಲ್ಕೊಂಡಿದೆ ನೀರಲ್ಲಿ ಅಂತ. ಈ ಪ್ಲೇಸ್ ನೋಡಿ ಅಂತೂ ಸ್ವಲ್ಪ ಆದರೂ ಇಲ್ಲಿ ನಿಲ್ಲಬೇಕು, ಈ ಪ್ರಕೃತಿ ಸೌಂದರ್ಯವನ್ನು ಸವಿಬೇಕು ಅಂತ ಸ್ವಲ್ಪ ಹೊತ್ತು ಇಲ್ಲಿ ನಿಲ್ಸಿದ್ವಿ. ಆ ಕಡೆ ಒಂದು ಬೆಟ್ಟ ಬೇರೆ ಇದೆ.
ಇದು ನಿಜ ಆಯ್ತಾ, ಸುಳ್ಳಂತ ಹೇಳ್ಬೇಡಿ, ಇದು ಹಾಕಿದಂಗಲ್ಲ. ಇದು ಕೆಲವರಿಗೆ ಕೆಲವರಿಗೆ ಇದು ಇದು ನಿಜ ಅಲ್ಲ, ಫಿಲ್ಟರ್ ಹಾಕಿರ್ಬೋದು ಎಂತಾದ್ರು ಅಂತ ಅನ್ಸ್ತದೆ.
ಅವ್ನು ಹೇಳೋದು ನಿಮಗೆಲ್ಲ ಇದು ಗೊತ್ತಾಗಲ್ಲ ಅಂತೆ, ನೀವೇನಾದ್ರು ನಾನು ಫಿಲ್ಟರ್ ಹಾಕಿದ್ದೀನಿ ಅಂತ ಅನ್ಕೋಬೋದಂತೆ. ಆ್ಯಕ್ಚುಲಿ ನಾವು ರೋಡಿಂದ ಆ ಸೈಡ್ ಹೋಗಿತ್ತು, ಬೆಟ್ಟದ ವ್ಯೂ ಒಳ್ಳೆ ಇತ್ತು.
ಸೊ ಇಲ್ಲಿ ಲೈನಲ್ಲಿ ನೀರು ಹೋಗ್ಲಿಕ್ಕೆ ಮಾಡಿದ್ದಾರೆ, ಏನಂತ ಗೊತ್ತಿಲ್ಲ.
ಫ್ರೆಂಡ್ಸ್, ವಿಜಯನಗರ ಸಾಮ್ರಾಜ್ಯ ಹಂಪೆಯಲ್ಲಿ ಕೂಡ ಈ ಥರ ಒಂಥರ ನೀರಿನ ಕಾಲುವೆಗಳೆಲ್ಲ ಇತ್ತು. ಅರಮನೆಯಿಂದ ಸ್ನಾನದ ಘಟ್ಟ ಆ ಕಡೆ ಎಲ್ಲ ಇತ್ತಲ್ವ, ಸೊ ಎಲ್ಲ ಕಡೆ ನೀರು ಸರಬರಾಜು ಆಗಲಿಕ್ಕೆ ಈ ಥರ ಕಾಲುವೆಗಳು ನೋಡಿರ್ತೀರಾ. ಸೊ ಅದೇ ಥರ ಇಲ್ಲೂ ಕೂಡ ಇತ್ತು ಅನಿಸುತ್ತೆ. ಇಲ್ಲಿ ಬಹುಶಃ ಹತ್ರ ಎಲ್ಲರೂ ಪೋರ್ಟು ಅಥವಾ ಒಂದು ಅರಮನೆ ಎಲ್ಲ ಇತ್ತೇನೋ ಮೊದಲಿನ ಕಾಲದಲ್ಲಿ. ಇದೊಂದು ಸಿಂಗಲ್ ಬೆಟ್ಟ ಪಿರಮಿಡ್ ಥರ ನಿಲ್ಲಿಸಿದಾಗಿತ್ತು. ಈ ಥರ ಪ್ಲೇಸಿಗೆ ಬಂದರೆ ಮನಸ್ಸಂತೂ ರಿಲ್ಯಾಕ್ಸ್ ಆಗೋದಂತೂ ಖಂಡಿತ ಅಲ್ವಾ. ಸೊ ಇನ್ನೇನು ಇಲ್ಲಿಂದ ಸ್ವಲ್ಪ ದೂರದಲ್ಲೇ ಇರೋದು farm. One side beautiful sceneries ಇದ್ರೆ ಮತ್ತೊಂದು ಸೈಡ್ ನೋಡಿ ನೀವು ರೋಡ್ ಮೇಲೆ ಎಷ್ಟೊಂದು ಹಸುಗಳು ಓಡಾಡ್ತಿತ್ತು ಅಂದ್ರೆ ಹಳ್ಳಿಯ ಸೊಬಗು ಅಂದ್ರೆ ಇದೆ ಅಲ್ವಾ. ಸೊ ಗೋಟ್ farming ಬಂದ್ವಿ ನೋಡಿ. ಇದೆಲ್ಲ ಆಫ್ರಿಕನ್ ಬೋಯರ್ ಅಂತ ಹೇಳ್ತಾರೆ. ಇದು ಆಡುಗಳು, ಕುರಿಗಳಲ್ಲ. ಸೊ ಇದ್ರದ್ದು ನೋಡಿ ಕುತ್ತಿಗೆ ಅಡಿಯಲ್ಲಿ ಗಡ್ಡ ಇದೆ. ಇದು ಒಂದು ಆಲ್ಮೋಸ್ಟ್ ಒನ್ ಫಿಫ್ಟಿ ಅಷ್ಟು ಕೆ ಜಿ ಅಷ್ಟು ಇರ್ತದಂತೆ ಮ್ಯಾಕ್ಸಿಮಮ್ ಅಂದ್ರೆ ಆಫ್ರಿಕಾದಲ್ಲಿ. ಬಟ್ ಇಂಡಿಯಾದಲ್ಲಿ ಅಷ್ಟು ಬರೋದಿಲ್ಲ, ಒಂದು seventy to eighty K G ಅಷ್ಟು ಒಂದು ಆಡು ಇರುತ್ತಂತೆ. ಇದು ಬೇಗ ಗ್ರೋತ್, ಬೇಗ ಬೆಳೆಯುವಂತಹ ಒಂದು ಆಡು, ಬೇಗನೆ ವೆಯ್ಟ್ ಬರುವಂತಹ ಆಡು. ಈ ಆಫ್ರಿಕನ್ ಬಾಯರ್ ಒಂದು ಗಂಡು ಒಂದು ಹೆಣ್ಣನ್ನು ನಾವು ಸಾಕ್ಬಿಟ್ರೆ ಆಮೇಲೆ ನಾವು ಅದನ್ನ ಬ್ರೀಡ್ ಮಾಡ್ಬೋದು. ಬೇಗನೆ ಗ್ರೋತ್ ಕೂಡ ಆಗುತ್ತೆ, high profit ಕೂಡ ಆಗುತ್ತೆ. ಅಥವಾ ಇದನ್ನ ನಾವು ಒಂದ್ ಮೇಲ್ ತಗೊಂಡು ಹೋದ್ರೆ ನಾವು ನಮ್ಮಲ್ಲಿರುವಂತಹ ಆಡುಗಳಿಗೆ ಇದನ್ನ ಕ್ರಾಸಿಂಗ್ ಮಾಡಿದ್ರೆ ತುಂಬಾ ವೆಯ್ಟ್ ಬರುತ್ತಂತೆ, ಬೇಗನೆ ಗ್ರೋತ್ ಆಗುವಂತೆ. ಇದ್ರ ಬೋನ್ ಎಲ್ಲ ತುಂಬಾ ದಪ್ಪ ದಪ್ಪ ಇದೆ, ಕಾಲೆಲ್ಲ ನೀವು ನೋಡ್ಬೋದು. ಆಫ್ರಿಕನ್ ಬಾಯರ್ ನಮ್ಮ karnatakaದಲ್ಲೂ ಕೆಲವು ಕಡೆ ಇದೆ, ಆದ್ರೆ ತುಂಬಾ ರೇರ್ ಅಂತ ಹೇಳ್ಬೋದು ಇದು.
ಈ ಮರಿ ಖರೀದಿ ಮಾಡಬೇಕಾದ್ರೆ ತುಂಬಾನೇ ಕಾಸ್ಟ್ಲಿ ಇರುತ್ತೆ. ಮಿನಿಮಮ್ ಅಂದ್ರೆ ಹತ್ತು ಸಾವಿರ, ಜಾಸ್ತಿ ಅಂದ್ರೆ ಇಪ್ಪತ್ತೈದು ಸಾವಿರ ತನಕ ಇರುತ್ತೆ. ಇನ್ನು ದೊಡ್ಡ ಮರಿ ಎಲ್ಲ ತಗೊಂಡ್ರೆ ಅಷ್ಟೇ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಎಲ್ಲ ಇರುತ್ತೆ. ಸೊ ನೀವೇನಾದ್ರು ಆಡನ್ನ ಸಾಕ್ತಾ ಇದ್ರೆ ನೀವು ಇದನ್ನ ಒಂದನ್ನ ಸಾಕಿದ್ರೆ ಸಾಕು, ಒಂದು ಮೇಲನ್ನ. ಆಮೇಲೆ ನೀವು ಬ್ರೀಡ್ ಮಾಡ್ಬೋದು. ನೋಡೋಕ್ಕೂ ತುಂಬಾ ಕ್ಯೂಟ್ ಕ್ಯೂಟ್ ಆಗಿದೆ, ಗುಂಡು ಗುಂಡಾಗಿದೆ. ನಿಮಗೆ ಮೇಲ್ ಈ ತರ ಹೈಟ್ ಆಗಿ ಬಂದು ದಷ್ಟಪುಷ್ಟ ಆಗಿ ಸಿಕ್ಕಿದ್ರೆ ನಿಮಗೆ ಕ್ರಾಸಿಂಗ್ ಮಾಡುವಾಗ ಒಳ್ಳೆ ರಿಸಲ್ಟ್ ಸಿಕ್ಕದೆ. ಮರಿಗಳು ತುಂಬಾ ದಷ್ಟಪುಷ್ಟವಾಗಿರ್ತದೆ. ಸೊ ನೀವು ನೋಡ್ಬೋದು ಕಾಲೆಲ್ಲ ಎಷ್ಟು ದಪ್ಪ ಇದೆ ಅಂತ. ಒಳ್ಳೆ ಇದು ಸಿಂಹ ಎಲ್ಲ ಇರುತ್ತಲ್ಲ ಆ ತರ ಇದೆ ಅದ್ರ ಹೊಟ್ಟೆ ಗಿಟ್ಟೆ ಎಲ್ಲ ನೀವು ನೋಡ್ಬೋದು. ಇದು ಆಡಂತ ಅನ್ಸೋದಿಲ್ಲ, ಗುಂಡ್ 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 ಗುಂಡಾಗಿರುತ್ತೆ. ನೀವಿಲ್ಲಿ ನೋಡ್ಬೋದು ದನದ ಹಟ್ಟಿಯಲ್ಲಿ ಯಾವ ತರ ನೀರಿನ ಆಟೋಮೆಟಿಕ್ ಸಿಸ್ಟಮ್ ಮಾಡಿದಾರೆ ಅಂದ್ರೆ, ನೋಡಿ ಫುಲ್ ಆದ್ರೆ ತನ್ನಷ್ಟಕ್ಕೆ ಸ್ಟಾಪ್ ಆಗ್ತದಂತೆ. ಸೊ ತುಂಬಾ ಒಳ್ಳೆ ಐಡಿಯಾ ಅಲ್ವಾ ಇದು.
ಸಂತೋಷ್ ಯಾರ ಫ್ರೆಂಡು farm ಇದೆ ಅಂದ್ರು. ಸೊ ನಾವು ಹಾಗೆ ಇಲ್ಲಿ ನೋಡ್ಲಿಕ್ಕೆ ಬಂದಿದ್ದೇವೆ. ಸಂತೋಷ್ ಏನೋ ಸ್ವಲ್ಪ ದೂರ ಕಡೆ ಏನೋ ನೋಡಕ್ ಹೋದ್ರು. ನಾವು ಅಲ್ಲಿ ತನಕ ಈಗ ಅವರ ರೂಮ್ ಇದೆ, ಸೊ ಇಲ್ಲಿ ಕುತ್ಕೊಂಡಿದ್ದೇವೆ. ರೂಮ್ ಅಲ್ಲ, ಆಫೀಸ್ ಅಂತ ಹೇಳ್ಬೋದು ಇದು.
ಆಮೇಲೆ ಅವ್ರ ಮನೆಗೆಲ್ಲ ಹೋಗಿ ಆಮೇಲೆ ನಾವು ರಿಟರ್ನ್ ಹೊರಟ್ವಿ. ಇವತ್ತು ಯಾವುದೇ ಗೋವಾದ್ದು ಟೂರಿಸ್ಟ್ ಪ್ಲೇಸ್ ನೋಡ್ಲಿಕ್ಕೆ ಆಗಿಲ್ಲ ಫ್ರೆಂಡ್ಸ್. ನಾವು ಬರ್ತಾ ಆಮೇಲೆ ಊಟ ಟೈಮ್ ಆಗಿತ್ತು, ನಾವು ಹೋಟೆಲ್ಗೆ ಹೋದ್ವಿ. ಗೋವನ್ ತಾಲಿ ಅಂತ ಇತ್ತು. ಸೊ ಗೋವಾದಲ್ಲಿ ಏನಂದ್ರೆ ಯಾವುದೇ ಹೋಟ್ಲಿಗೆ ಹೋದ್ರೂ, ಲೋಕಲ್ ಹೋಟ್ಲಿಗೆ ಹೋದ್ರೂ ಅಲ್ಲಿ ಪುನರ್ಪುಳಿ ಸಾರಂತೂ ಇದ್ದೇ ಇರ್ತದೆ. ಕೋಕಂ ಸಾರು ಅಂತಾನೂ ಹೇಳ್ಬೋದು. ಅದು ಗೋವನ್ ಟ್ರೆಡಿಷ್ನಲ್ ಫುಡ್ ಅಂತ ಹೇಳ್ಬೋದು.
ಅದ್ರ ಟೇಸ್ಟ್ ಅಂತೂ ತುಂಬಾ ಸಖತ್ತಾಗಿರುತ್ತೆ, ಕುಡಿಯೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ನಾವಂತೂ ಎರಡು ಮೂರು ಸತಿ ತರಿಸಿ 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 ಕುಡಿದ್ವಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್ ಎಲ್ಲರಿಗೂ ನಮಸ್ಕಾರ.